ನೋಡಿ ಹೆಂಗೆ ಸುತ್ತಿದ್ದಾರೆ ಅಂದರೆ, ಇವ್ರಿಗೆ ಯಾಕೆ ಇವ್ರಿಗೆ ಬುದ್ಧಿ ಇಲ್ವಾ? ತಲೆಗೇನೋ ಲದ್ದಿ ತುಂಬ್ಕೊಂಡಿರ್ತಾರ ನೋಡಿ. ಪಾಪ ಮರ ದಪ್ಪ ಆದಂಗೆ ದಪ್ಪ ಆದಂಗೆ ಅದು ಹಿಂಗೆ ಸವ್ಕೊಂಡು ಸವ್ಕೊಂಡು ಪಾಪ ಅದ್ರೊಳಗಡೆ ನೋವು ತಿಂತಾ ಇರ್ತದೆ. ಹಾಂ, ನೋಡಿ ಎಷ್ಟು ಇದಾಗಿದೆ ಅದಕ್ಕೆ, ಮರಕ್ಕೆ ಒಳಗಡೆ ಮಾರ್ಕೆ ಬಿದ್ದೋಗಿದೆ ನೋಡಿ. ಈ ತಂತಿ ಸುತ್ತಾರೆ ಇವರು, ಏನು ಹೊಟ್ಟೆಗೆ ಏನು ತಿಂತಾರೆ ಇವರು? ಬಾ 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 ಬಾ. ಒಬ್ಬನು ಫೋನ್ ತೆಗಿತಾ ಇಲ್ಲ. ಇದರಲ್ಲಿರೋ ನಂಬರ್ಗಳಲ್ಲಿ ಯಾವನು ಫೋನ್ ತೆಗಿತಾ ಇಲ್ಲ. ದೊಡ್ಡದಾಗಿ ಮರಗಳು ಕಟ್ಟಾಕಿ.